ಬೇಕಾದ್ರ
ಅವನ ಹೆಸರು ಮೇಲೆ ಕೊಂಡ್ರೆ ಅವನು ಬಂದು ಪ್ರತ್ಯಕ್ಷ ನಿನಗಾಗ್ತಾನ.
ಏ ಎಂತ ಹೆಣ್ಮಕ್ಳಿಗೆಲ್ಲ ದೇವರ ಸಿಗಬೇಕು.
ಸಿಗಬೇಕಾದ್ರ
ಏ ಕಷ್ಟ ಬಹಳ ಐತಿ ಅನಿವಾರ. ಹೌದಾ? ಏ ಶ್ರವಣ ಮನನ ಮಾಡ ನಿಧಿ ಧ್ಯಾಸ ನಿಜವಿರಲಿ ಭೇಟಿ ಆಗತಾನ ನಿನಗ.
ನಿನಗ ದೇವರ
ಅಲ್ಲ. ಏ ತಂಗಿ ಶ್ರವಣ ಮನನ ಮಾಡ ನಿಧಿ ಧ್ಯಾಸ ನಿಜವಿರಲಿ ಭೇಟಿ ಆಗತಾನ ನಿನಗ.
ನಿನಗ ದೇವರ
ಏ ದೇವರ ತಂದೆ ತಾಯಿ ಹೆಸರ ಕೇಳ. ಏ ಅವಾಗ ತಾಯಿ ತಂದೆ ಇಲ್ಲ ಯಾರ. ಏ ನಿರಾಕಾರ ವಸ್ತು ಅವ ಕಂಡದಾಡ ಸ್ವಯಂ ಜ್ಯೋತಿ ನೋಡ.
ಸ್ವಯಂ ಜ್ಯೋತಿ ಅವ ಪರಬಾರ
ಹ ಬರ್ಲ. ಏ ವಿದ್ಯಾ ನಿರಾಕಾರ ವಸ್ತು ಅವ ಕಂಡದಾಡ ಸ್ವಯಂ ಜ್ಯೋತಿ ನೋಡ.
ಸ್ವಯಂ ಜ್ಯೋತಿ ಅವ ಪರಬಾರ
ನಿಮ್ಮ ದ್ರೌಪದಿಗ ಪದ ಬಂದಾಗ ದೇವರ ಮುಂದ ಬಂದನೆ. ನಿನ್ನ ಶೀಲ ಕಾಯ್ದೆ ದಾನ ಸ್ವಂತ. ಏ ನಿನ್ನ ಮಾನ ಕಾಯ್ದೆ ದಾನ ಸ್ವಂತ. ಏ ಸೊಲ್ಲಾಪುರ ಸಿದ್ದರಾಮ ಕಮ್ರಿಕೊಳ್ಳ ಹರಲಕನೆ. ನನ್ನ ಮಲ್ಲಯ್ಯ ಜ್ಞಾನ ತೋರತ. ಏ ನನ್ನ ಮಲ್ಲಯ್ಯ ಜ್ಞಾನ ತೋರತ. ನಿಮ್ಮ ಸೀತಾ ಹೋಗಿ ವನವಾಸದಾಗ ತಿಳಕೋ. ನನ್ನ ಬಾಲ ಬ್ರಹ್ಮಚರಿ ತಪಸ ಮಾಡಿ ನಿನ್ನ ತಂದ. ಏ ನಾನ ಬಾಲ ಬ್ರಹ್ಮಚಾರಿ ಮಾರುತಿ ನಿನ್ನ ಹೋಗಿ ತಂದ. ಮಾರಕಾಂಡ್ಯ ಋಷಿ ಹೋಗಿ ಲಿಂಗ ಕತ್ಯಾಕಿ ಹಾದನೆ. ಅಲ್ಲಿ ಪರಮಾತ್ಮ ಪ್ರತ್ಯಕ್ಷಾಗಿ ನಿಂತ. ನನ್ನ ಪರಮಾತ್ಮ ಪ್ರತ್ಯಕ್ಷಾಗಿ ನಿಂತ. ಏ ಕೋವಾಣ ಪದ ತಂದ ನನ್ನ ಮುಂದ ಹಾಡಬ್ಯಾಡ. ಏ ಕೋಬಾಣ ಪದ ತಂದ ನನ್ನ ಮುಂದ ಹೇಳಬ್ಯಾಡ. ಏ ಯಾವ ಶಾಣೆ ಕಲಿ ಶಾಣ ನಿನಗ.
ಒಳಗಿನ ದೇವರು ಹೊರಗಿನ ದೇವರು ನೀ
ದೇವರ ಕೇಳ ಮತ್ಯಾವದ.
ಮತ್ತೇನ ತಂದ ನೋಡಪ್ಪ.
ಏ ಇದು ವರದ ಶಿವನಾಳದಕ್ಕೆ ಪ್ರಶ್ನೆ ನನಗ ಕೇಳ. ಏನ ನಿತ್ತ ಮಾತಾಡೋದು ಬ್ಯಾಡೋ ಮಾಸ್ತರ ಸ್ಟೇಜಿನ ಮ್ಯಾಗ. ಏನ ಕೇಳಿದ ಪ್ರಶ್ನೆ ಹಾಡಿನ ಒಳಗ ನಡಿಲಿ ಸಬದಾಗ. ಹುಡುಗಿ ಬಾಳ ಬಾಳ ಪ್ರಶ್ನೆ ಹೇಳಿ ಹೋಗ್ಯಳ ಸಬದಾಗ. ಏ ಐದ ಮಂದಿ ಗಂಡರ ಇದ್ರ ಶಂಡರ ಆಗಿರಿ ಅಂದಳ ನನಗ.
ಹೌದಪ್ಪ.
ಇದರ ಮಾತಿನ ಅರ್ಥ ಹೇಳ್ತನ ಕೇಳ ಹುಡುಗಿ ಮ್ಯಾಗ.
ಇದ್ರಾಗ
ಏ ಪಂಚ ಪಾಂಡವರ ಹುಡುಗಿ ಯಾರ ಆಜ್ಞೆದಾಗ ಇದ್ರ ನನ್ನ ಕೃಷ್ಣ ಪರಮೇಶ್ವರ ಹುಟ್ಟಿದ ದ್ವಾಪರ ಯುಗದೊಳಗ. ಆಗ ಪಾಂಡು ರಾಜ ಕುಂತಿಗೆ ಐದ ಮಂದಿ ಮಕ್ಕಳಾಗ.
ಆಗ ಧೃತರಾಷ್ಟ್ರ ಗಾಂಧಾರಿಗೆ 100 ಮಕ್ಕಳಾಗ. ಏ ಆಗ ಹುಡುಗಿ ಎದರ ಸಲುವಾಗಿ ಯುದ್ಧ ಚಾಲು ಆತಾಗ.
ಯಾಕಪ್ಪ?
18 ದಿನ ಕುರುಕ್ಷೇತ್ರ ಯುದ್ಧ ನಡೀತ ಭೂಮಿಯಾಗ.
ನಡೀತು ಆವಾಗ ಆಗ
ಏ ಕೃಷ್ಣ ಪರಮೇಶ್ವರ ಇದ್ದವ ಮಾತ ಹೇಳಣ ನೋಡ,
ಆಗ
ನೀವು ಸತ್ಯದ ಧರ್ಮದಿಂದ ನಡಿಬೇಕ ಭೂಮಿ ತಲೆ ಮ್ಯಾಗ. ನೀವು ಯಾರಿಗೆ ಅನ್ಯಾಯ ಮಾಡಬ್ಯಾಡ್ರಿ ಭೂಮಿ ತಲೆ ಮ್ಯಾಗ. ಆಗ ನಿಮಗ ಬಂದ ಕಾಪಾಡತೇನ ಹೇಳಣ ಅವಾಗ. ಏ ಎಲ್ಲಿ ಸತ್ಯದ ಧರ್ಮ ಇರತೈತಿ ಅಲ್ಲೇ ಇರತನ ಪರಮಾತ್ಮಗ.
ಹೌದು ಹೌದಪ್ಪ.
ಹುಡುಗಿ ಸತ್ಯಕ್ಕೆಂದು ಸಾವ ಎಲ್ಲ ಭೂಮಿ ತಲೆ ಮ್ಯಾಗ.
ತಲೆ ಆಗ
ಏ ಅದರ ಸಲುವಾಗಿ ಹುಡುಗಿ ಅವರು ಸೀರಿ ಕೊಟ್ಟಿಲ್ಲ ನೋಡ.
ಆಗ
ನಿಮ್ಮವರು 101 ಹೆಣ್ಮಕ್ಳು ಬಂದಿದ್ರ ಆಗಿನ ಗಳಿಗೆ ಆಗ. ಇವರು ಬರುವಾಗ ಬೆತ್ತಲೆ ಬಂದರ ಸಬದಾಗ. ಇವರ ತಂದ ಕೊಡಬೇಕಾಗಿತ್ತ ಹುಡುಗಿ ಸೀರಿಯ ನಿನಗ. ಏ ನಿಮ್ಮ ಅವುಗಳ ಕೈಲೇ ಅವಾಗ ಸಾಧ್ಯ ಇದ್ದಿದ್ದಿಲ್ಲ ಆಗ.
ಓಸು ಭಕಲೇನೆ ಇತ್ತು
ಅಲ್ಲೊಂದು ಯಾವರ ಬ್ಯಾರೆ ಆಗಿದ್ದ ಹುಡುಗಿ ಪ್ರಥಮದ ಒಳಗ.
ಒಳಗ ಆಗ
ಏ ದ್ರೌಪದಿಗೆ ಮಾತ್ರ ಕೊರತ ಎತ್ತ ಹೇಳತನ ಕೇಳ ಎಣ್ಣ.
ಆಗ
ಕೃಷ್ಣ ಪರಮೇಶ್ವರ ದೇವರ ಅದಾನ ದ್ವಾಪರ ಯುಗದೊಳಗ. ಆಗ ಎಲ್ಲರ ನೋಡಿ ಒದರಿದರು ಬರಲಿಲ್ಲ ಅವಾಗ. ಆಗ ತನ್ನ ಮನದ ಒಳಗ ತಿಳಿದ ಮಾಡ್ಯಾಳ ಹೆಂಗ.
ಏ ಕೃಷ್ಣ ಅಂತ ಚಟ್ಟಣ ಚೀರ್ಯಳ ಕೂಡಿದ ಸಬದ ಒಳಗ ಆಗ.
ಹೌದು ಬಾ.
ನಮ್ಮ ಕೃಷ್ಣ ಪರಮೇಶ್ವರ ಸೀರಿ ಬಿಟ್ಟ ಕ್ಷಣದಾಗ.
ಆಗ.
ಏ ಏ ನಮ್ಮ ಅಪ್ಪ ಸೀರಿ ಬಿಟ್ಟಾಗ ಏನ ಆಯ್ತ ನೋಡ್ರಿ.
ಆಗ.
ಇವರ ಅವ್ವ ಸೀರಿ ಸುತ್ತಕೊಂಡಾಳ ಒಂದೇ ಕ್ಷಣದಾಗ. ನಿಮ್ಮ ಪಾರ್ವತಿ ಲಕ್ಷ್ಮಿ ಸರಸ್ವತಿಯಲ್ಲಿ ಹೋಗಿರ ಅವಾಗ. ಇವರೇನ ಕುಳ್ಳ ಅರ್ಸಕ ಕಳಿಸಿದ್ಯನ ಮಡ್ಡಿಯ ಕಡೆಗ. ಏ ನಮ್ಮ ಕೃಷ್ಣ ಪರಮೇಶ್ವರ ಕೊಟ್ಟ ಮ್ಯಾಲ ವಿದ್ಯಾ ನಿನಗ.
ಅವಾಗ ಏನಾಯ್ತಪ್ಪ?
ಅಲ್ಲಿ ನಿನ್ನ ಮಾನ ಮುಚ್ಚತೆ ನೋಡ ಆಗಿನ ಗಳಿಗೆ ಆಗ. ಏ ಏ ಇದು ಅರ್ಧ ಧರ್ಮ ರಾಜನ ಯಾವರ ತಂದ ಕೇಳ. ನಿಮ್ಮ ಧರ್ಮರಾಜ ಕಾಲ ಬೀಳತಾನಂದಾಳ ನನಗ. ಹೆಂಗ ಹೇಳಿ ಹುಡುಗಿ ಜಗ ಹದಗೆಡಿಸಿ ಜಗತ್ತದ ಒಳಗ. ಯಾರೋ ಹೆಣ್ಣಿನ ಕಾಲ ಬಿದ್ದಿಲ್ಲ ಹುಡುಗಿ ಪ್ರಥಮದ ಒಳಗ. ಏ ನಿಮ್ಮ ಅವರ ಎಲ್ಲರೂ ಕೂಡಿ ಅಪ್ಪನ ಕಾಲ ಬಿದ್ದಾರಾಗ.
ಜಗತ್ತಿನ
ನನಗೇನು ಏನ ಕೊಳಮೆ ಆಗಿಲ್ಲ ವಿದ್ಯಾ ಆಗಿನ ಗಳಿಗೆ ಆಗ. ಏ ಏ ಕೃತಾವಿಗದ ಒಳಗ ನಿನ್ನ ಪಾರ್ವತಿ ಬಿದ್ದಳ ನೋಡ.